ಭಾರತೀಯ ಸೇನೆಯಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯೊಂದಿಗೆ ಸ್ವಗ್ರಾಮಕ್ಕೆ ಆಗಮಿಸಿರುವ ಬಾಲ್ಕಿ ತಾಲೂಕಿನ ಸೇಮಶೇಧಪುರವಾಡಿ ಗ್ರಾಮದ ನಿವಾಸಿ ನಿವೃತ್ತ ಯೋಧ ಬಾಲಾಜಿ ತಪ್ಸಾಳಿ ಅವರಿಗೆ ಪಟ್ಟಣದಲ್ಲಿ ಪ್ರಮುಖರು ಹಾಗೂ ಗಣ್ಯರು ಅದ್ದೂರಿ ಸ್ವಾಗತ ನೀಡಲಾಯಿತು ಈ ಸಂದರ್ಭದಲ್ಲಿ ಪತ್ನಿ ಮೀರಾಬಾಯಿ ಪತ್ನಿ ಮೀರಾಬಾಯಿ ಮಗ ನೈನಿಕ್ ಮಗಳು ಶ್ವೇತಾ ತಂದೆ ತಾಯಿ ಹಾಗೂ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು

तेजपुर से, से, से फिर भोपाल भोपाल से फिर दोबारा राजस्थान राजस्थान से फिर मेरठ मेरठ से फिर पूना पूना से फिर पेंशन हो पेंशन हो और आपकी फैमिली फैमिली इधर नहीं, नहीं नहीं बच्चे कितने एक लड़का एक गाँव को सर गाँव शमशेरपुर वाले ओके सर कर रहा हूँ मुझे YouTube चैनल की तरफ से आर्मी सर हमको इनवाइट किया गया था क्योंकि इनका जो भी आज रिटायरमेंट हुआ है आर्मी से तो पूरे लोग हल्की से पूरे लोग सत्कार किए हैं और हमको भी इन्वाइट किया था तो अब इन्वाइट किया है तो इसलिए हमने इनका पूरा वीडियो शूट करके यूट्यूब चैनल के ऊपर डाल रहे हैं यूट्यूब चैनल का नाम है शिवराज शिवराजे ब्लॉग तो आप जाके इनका पूरा वीडियो देख सकते हैं तो हमारे चैनल को सब्सक्राइब करो इस ब्लॉग को यहीं पे एंड कर देते हैं गाइस जय हिंद जय कर्नाटक ಇಲ್ಕಲ್ ಸಾಡಿ ಸೆಂಟರ್ ಬಾಲ್ಕಿ ಇಲ್ಕಲ್ ಸೀರೆಗಳ ತಯಾರಕರು ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು ಕಾಟನ್ ಸಿಂಥೆಟಿಕ್ ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್ ಶರ್ಟಿಂಗ್ ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ ಇಲ್ಕಲ್ ಸಾಡಿ ಸೆಂಟರ್ ನಿಯರ್ ಗಾಂಧಿ ಚೌಕ್ ಬಿಹೈಂಡ್ ಫ್ಲವರ್ ಮಾರ್ಕೆಟ್ ಬಾಲ್ಕಿ ಕಾಲ್ ಸೆವೆನ್ ನೈನ್ ಸೆವೆನ್ ಫೈವ್ ಡಬಲ್ ಸೆವೆನ್ ಡಬಲ್ ಸಿಕ್ಸ್ ನೈನ್ ಫೋರ್